ಕ್ವೀನ್ಸ್ ಪ್ರೀಮಿಯರ್ ಲೀಗ್ಗೆ ವೇದಿಕೆ ಸಿದ್ಧ. ನವೆಂಬರ್ 11ರಿಂದ 14ರವರೆಗೆ ನಡೆಯಲಿದೆ ಈ ಬಾರಿಯ ಟೂರ್ನಿ. ಐಪಿಎಲ್, ಡಬ್ಲ್ಯೂಪಿಎಲ್ ನೋಡಿರುವ ಎಲ್ಲರಿಗೂ ಈಗ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ೨ನೇ ಸೀಸನ್ ನೋಡೋ ಟೈಮ್ ಬಂದಿದೆ. ನವೆಂಬರ್ 11ರಿಂದ 4 ದಿನಗಳ ಕಾಲ ನಡೆಯೋ ಈ ಸುಂದರಿಯರ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಈಗ ಟ್ರೋಫಿ ಅನ್ವೈಲ್ ಮಾಡಿದೆ. ಕೋರಮಂಗಲ ಒಳಾಂಗಣ ಕ್ರೀಡಾಂಗಣದಲ್ಲಿ ಎಲ್ಲ ಮುಖ್ಯ ಪಂದ್ಯಗಳು ನಡೆಯಲಿದ್ದು, ವಿಶೇಷ ಪೂರ್ವ ಕಾರ್ಯಕ್ರಮವನ್ನು ನವೆಂಬರ್ 10ರಂದು ಮಾರತ್ತಹಳ್ಳಿಯ ಇ ಝೋನ್ನಲ್ಲಿ ಆಯೋಜಿಸಲಾಗಿದೆ.
About the auction, first of all, it was my first auction, so I had a lot of fun. At some points, it got a bit heated and egoistical, <laughs> which was also fun. I hope the same spirit carries forward to the grounds, and we all have a lot of fun. I'm very proud of the team that is with us, including the icon player who's missing her. She'll be here soon.
ಈ ಬಾರಿ ಕ್ಯೂಪಿಎಲ್ನಲ್ಲಿ 10 ಫ್ರಾಂಚೈಸಿಗಳು, 12 ವಿಭಿನ್ನ ಕ್ರೀಡೆಗಳು ನಡೆಯಲಿವೆ. ಜೊತೆಗೆ ಈ ಸೀಸನ್ನಲ್ಲಿ ಫ್ರೀಸ್ಟೈಲ್ ಡ್ಯಾನ್ಸ್ ಮತ್ತು ಫ್ಯಾಷನ್ ಸ್ಪರ್ಧೆಗಳು ಸಹ ಆಯೋಜಿಸಲಾಗಿದೆ. ಸಿನಿಮಾ, ಟೆಲಿವಿಷನ್, ಮಾಧ್ಯಮ, ಮಾಡೆಲಿಂಗ್ ಹಾಗೂ ಇನ್ಫ್ಲೂಯೆನ್ಸರ್ ಜಗತ್ತಿನ ಪ್ರಮುಖ ಮಹಿಳಾ ಸೆಲೆಬ್ರಿಟಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಸೀಸನ್ 2ರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸ್ಯಾಂಡಲ್ವುಡ್ ಕ್ವೀನ್ ನಟಿ ರಮ್ಯಾ ಕಾಣಿಸಿಕೊಂಡಿದ್ದಾರೆ. shanvi srivastav, ashabhat, ಧನ್ಯಾ ರಾಮ್ಕುಮಾರ್, ನಿಧಿ ಸುಬ್ಬಯ್ಯ, ರಚನಾ ಇಂದರ್, ನೇಹಾ ಸಕ್ಸೇನಾ, ಭಾವನಾ ರಾವ್, ರಾಧಿಕಾ ನಾರಾಯಣ್, ಪಾರ್ವತಿ ನಾಯರ್ ಮತ್ತು sapthami gowda ಅವರು ತಮ್ಮ ತಮ್ಮ ತಂಡಗಳ ಕ್ಯಾಪ್ಟನ್ಗಳಾಗಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷ ಡಾಕ್ಟರ್ ಕೆ ಗೋವಿಂದರಾಜ್ ಮತ್ತು ಭಾರತದ ಖ್ಯಾತ ಅಥ್ಲೀಟ್ ಪದ್ಮಶ್ರೀ ಅಂಜು ಬಾಬಿ ಜಾರ್ಜ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಮಹಿಳೆಯರು ತಮ್ಮ ಶಕ್ತಿ, ಪ್ರತಿಭೆ ಮತ್ತು ತಂಡ ಕಾರ್ಯದ ಸಾಮರ್ಥ್ಯವನ್ನು ಈ ಕ್ಯೂಪಿಎಲ್ ಮರು ನಿರ್ಮಿಸುತ್ತಿರುವ ವೇದಿಕೆಯಾಗಲಿದೆ.